ಇನ್ನು ಗಿಣಿರಾಮ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರವನ್ನು ಮಾಡ್ತಿದ್ದಂಥ, ಮಾಹಿತಿ ಪಾತ್ರವನ್ನು ಮಾಡ್ತಿದ್ದಂಥ ನಟಿ ನಯನ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಇದೊಂದು ಆ ಚಿತ್ರರಂಗ ಆಘಾತದ ಸುದ್ದಿ ಅಂತ ಕೂಡ ಹೇಳ್ಬೋದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಗಿಣಿರಾಮ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರ ಮಾಡ್ತಿದ್ದಂಥ ನಯನ ಅವರು ಎಲ್ಲ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಪಾಪ ಪಾಂಡು ಸೀರಿಯಲ್ನಲ್ಲೂ ಕೂಡ ಅದ್ಭುತವಾದಂಥ ಅಭಿನಯ ಮಾಡೋದ್ರ ಮೂಲಕ ಮನೆ ಮಾತಾಗಿದ್ದರು. ಇನ್ನು ಗಿಣಿರಾಮದಲ್ಲಿ ಸುಮಾರು ಒಂದೂವರೆ ಸಾವಿರಕ್ಕೆ ಅಧಿಕ ಎಪಿಸೋಡ್ಗಳನ್ನು ಕೂಡ ಮಾಡಿದ್ರು. ಇದಾದ ನಂತರ ಬೇರೆ ಸೀರಿಯಲ್ಗಳಲ್ಲಿ ಕಾಣಿಸ್ಕೊಳ್ತಾರೆ ಅಥವಾ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಅಂದುಕೊಂಡಿದ್ರು. ಆದರೆ ಯಾವುದೇ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಅವರು ಕಾಣಿಸ್ಕೊಳ್ಳಿಲ್ಲ. ನಂತರನೇ ಇತ್ತೀಚೆಗೆ ಒಂದು ಮಾಧ್ಯಮದಲ್ಲಿ ಅವರು ಹೇಳ್ಕೊಂಡ್ರು. ಅವಾಗಲೇ ಸತ್ಯ ಗೊತ್ತಾಗಿದ್ದು, ಇವರನ್ನ ಸಿನಿಮಾ ರಂಗ ಮತ್ತು ಚಿತ್ರರಂಗ, ಸೀರಿಯಲ್ ರಂಗದಿಂದ ಬೈಕಾಟ್ ಮಾಡಿದ್ದಾರೆ ಎಂಬುದು ಸತ್ಯ ಗೊತ್ತಾಗಿದ್ದು. ನೇರವಾಗಿ ಒಬ್ಬ ಯಾರೋ ನನಗೆ ಮಾತಾಡ್ದ, ಒಬ್ಬ ನಿರ್ದೇಶಕ ನಿರ್ಮಾಪಕ ಮಾತಾಡ್ದ, ಆತನಿಗೆ ನಾನು ತಿರುಗಿ ಹೇಳಿದೆ. ತಿರುಗಿ ಹೇಳಿದ್ದನ್ನೇ ಟಾರ್ಗೆಟ್ ಮಾಡಿ ನನಗೆ ಭಾಳಷ್ಟು ಎಪಿಸೋಡ್ಗಳು ಚಿತ್ರಹಿಂಸೆ ಕೊಟ್ಟಿದ್ದಾನೆ. ಸದ್ಯ ಅದು ತಿರುಗಿ ಮಾತಾಡದೆ ಮತ್ತೆ ಸರ್ ಸೀರಿಯಲ್ ನಂಗೆ ಅವ್ನು ಟಾರ್ಚರ್ ತಡಿಲಾರ್ದೆ ಅರ್ಧಕ್ಕೆ ಬಿಟ್ಟೆ ಎಂಬ ಕಾರಣ ಇಟ್ಕೊಂಡು ನನಗೆ ಬೈಕಾಟ್ ಮಾಡಿದ್ದಾರೆ ಅಂತ ಹೇಳಿ ಸತ್ಯವನ್ನು ಹೇಳಿದ್ದಾರೆ. ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ.